ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸಕ್ಕತ್ತಾಗಿರುವಂಥ, ತುಂಬ ಅಂದರೆ ತುಂಬ ಹೆಲ್ದಿ ಆಗಿರುವಂತಹ ರೆಸಿಪಿ. ಈ ರೆಸಿಪಿನ ಮಾಡಿದ್ರೆ ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲನಾದರೂ ನಿಮ್ಮ ತಿಂಡಿ ಲಿಸ್ಟಲ್ಲಿ ಸೇರಿಸ್ಕೊಂಡ್ಬಿಡ್ತೀರಾ, ಈ ವಾರ ಇದನ್ನು ಮಾಡೋಣ ಅಂತ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿರುತ್ತೆ. ರಾಗಿ ಇದರಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಕೂಡ ಹೆಲ್ದಿ, ದೊಡ್ಡೋರಿಂದ ಹಿಡಿದು ಚಿಕ್ಕವ್ರ ತನಕನೂ ಕೂಡ ಇಷ್ಟಪಟ್ಟು ತಿನ್ನೋ ಅಂಥ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಉದುರು ಉದುರಾಗಿ ಬಿಡುವಾಗಿ ಅಂತ ಹೇಳ್ತೀವಲ್ವ, ಆ ರೀತಿ ಇರುತ್ತೆ, ಸಕ್ಕತ್ತಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಒಂದ್ಸಲ ನೀವು ಇದನ್ನು ಮಾಡೋದಕ್ಕೆ ಶುರು ಮಾಡಿದ್ರೆ ಹೇಳ್ದೆ ಅಲ್ವಾ, ವಾರಕ್ಕೆ ಒಂದ್ಸಲ ಇದನ್ನು ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇನ್ಸ್ಟೆಂಟಾಗಿ ಮಾಡ್ಬೋದು, ಈಸಿಯಾಗಿ. ನೀವು ಅವಲಕ್ಕಿ ಎಲ್ಲ ಹೇಗೆ ಮಾಡ್ತೀರಾ, ಅವಲಕ್ಕಿ ಉಪ್ಪಿಟ್ಟನ್ನ ಆ ಥರ ಇದನ್ನು ಕೂಡ ಮಾಡ್ಬೋದು. ಇಲ್ಲಿ ನಾನು ಅನಿಲ್ ಶಾವಿಗೆ ಅಂತ ಬರುತ್ತೆ ಅಲ್ವಾ, ಅದರಲ್ಲಿ ರಾಗಿ ಶಾವಿಗೆ ತೊಗೊಂಡಿದ್ದೀನಿ. ಇದನ್ನು ಸ್ಟೀಮಲ್ಲಿ ಬೇಯಿಸೋದು ಬೇಡ, ಏನು ಬೇಡ, ಈಸಿ ಮೆಥಡಲ್ಲಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಈ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೋಡಿ, ಅನಿಲ್ ಶಾವಿಗೆ ಇದು ನೆಟ್ ಕ್ವಾಂಟಿಟಿ ಬಂದು ಒನ್ ಏಯ್ಟಿ ಗ್ರಾಮ್ಸ್ ಬರುತ್ತೆ. ಕಡಿಮೆ ಅಂದರೆ ಒಂದು ತ್ರೀ ಮೆಂಬರ್ಸು ತಿಂಡಿನ ತಿನ್ಬೋದು ಸ್ನೇಹಿತರೆ. ಅದರಲ್ಲಿ ಕೊಟ್ಟಿರ್ತಾರೆ ಯಾವ ಮೆಥಡಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು, ಬಟ್ ನಾನು ಆ ಮೆಥಡಲ್ಲಿ ಮಾಡಿಲ್ಲ, ನಾನು ನನ್ನದೇ ಆದಂಥ ಮೆಥಡಲ್ಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಆಗಿತ್ತು. ಸೊ ಅದಕ್ಕೆ ಈಸಿಯಾಗಿರುವಂಥ ಮೆಥಡಲ್ಲಿ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಈಸಿ ಆಗುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ನನಗಿದು ಗೊತ್ತಾಗ್ತಾ ಇರಲಿಲ್ಲ, ಅವ್ರ ಮೆಥಡಲ್ಲಿ ಮಾಡ್ತಾಯಿದ್ದೆ, ನನಗೆ ಅದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ನನ್ನ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ಅದು one quanti one eighty quantity ಅಂತ ಹೇಳಿದ್ರೆ ಅದು ನಮಗೆ ಮೆಷರ್ ಮಾಡೋದಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಒಂದು ಬೌಲ್ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ನಾವು ನೀರು ಹಾಕೋದಕ್ಕೆಲ್ಲ ಈಸಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಕರೆಕ್ಟಾಗಿ ಒಂದು ಬೌಲ್ ಆಗಿತ್ತು ಸ್ನೇಹಿತರೆ. ಇದು ಸ್ವಲ್ಪ ಜಾಸ್ತಿ ಇದ್ರೂ ಏನೂ ತೊಂದರೆ ಇಲ್ಲ, ಅದನ್ನು ಒಂದು ಬೌಲ್ ಮೆಷರ್ಮೆಂಟ್ಗೆ ತೊಗೊಳ್ಳೋಣ. ಇಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಬೇಕು ಬೇಕು ರಾಗಿ ಇರೋದ್ರಿಂದ ಸ್ವಲ್ಪ ಮುಂದಾಗಿಯೇ ಇರಬೇಕು. ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ಎಣ್ಣೆ. ನಾನು ಕಡಲೆ ಬೀಜನ ಮುಂಚೆನೇ ಫ್ರೈ ಮಾಡಿ ಇಟ್ಕೋತೀನಿ. ನನಗೆ ಒಗ್ಗರಣೆನಲ್ಲಿ ಫ್ರೈ ಮಾಡೋದು ಅಷ್ಟು ಇಷ್ಟ ಆಗೋದಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಆಗಿದೆ. ಇದನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ. ನೀವು ಕಡಲೆ ಬೀಜ, ಗೋಡಂಬಿ ಎರಡನ್ನೂ ಕೂಡ ಫ್ರೈ ಮಾಡಿ ಹಾಕ್ಬೋದು. ಇವಾಗ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಕಸೂರಿ ಮೇಥಿ. ಅದೊಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಸ್ನೇಹಿತರೆ, ಕಸೂರಿ ಮೇಥಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡನ್ನು ಫೈನ್ ಚಾಪ್ ಮಾಡಿ ತೊಗೊಂಡಿದ್ದೀನಿ. ಇಷ್ಟನ್ನೆಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡೋಣ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಮುಂದಾಗಿದ್ದಷ್ಟು ತಿಂಡಿಗಳಲ್ಲಿ ರುಚಿ ಜಾಸ್ತಿ.
ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡೋಣ. ಒಂದು ಎರಡರಿಂದ ಮೂರು ನಿಮಿಷನಾದರೂ ಫ್ರೈ ಮಾಡಬೇಕು ಈರುಳ್ಳಿನ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ, ಗ್ಯಾಸ್ ಫ್ಲೇಮನ್ನು ಜಾಸ್ತಿ ಇಡಬೇಡಿ. ನೋಡಿ, ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಫೈನ್ ಚಾಪ್ ಮಾಡಿರೋ ಅಂಥ ಶುಂಠಿ ಹಾಕ್ತಾಯಿದ್ದೀನಿ. ಅದನ್ನು ಕ್ರಷ್ ಮಾಡಿ ಹಾಕಿಲ್ಲ ನಾನು, ಫೈನ್ ಚಾಪ್ ಮಾಡಿದ್ದೀನಿ. ಅದಲ್ಲಲ್ಲೇ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡೋಣ. ಕ್ಯಾಪ್ಸಿಕಮ್ ನಮಗೆ ಹಂಗೆ ಸ್ವಲ್ಪ ಕ್ರಂಚಿನೆಸ್ ಇರಬೇಕು, ತಿಂತಾ ಇದ್ದರೆ ಬಾಯಿನಲ್ಲಿ ನಮಗೆ ಆ ಕ್ರಂಚಿನೆಸ್ ಗೊತ್ತಾಗಬೇಕು ನಮಗೆ. ನೋಡಿ, ಈಗ ಅದು ಕೂಡ ಫ್ರೈ ಆಗಿದೆ. ಈಗ ಉಪ್ಪನ್ನು ಮಿಕ್ಸ್ ಮಾಡೋಣ. ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗಬೇಡಿ, ನೋಡಿಕೊಂಡು ನಿಮಗೆ ಗೊತ್ತಿರುತ್ತೆ ಅಲ್ವಾ, ಒಗ್ಗರಣೆಗೆ ಒಂದು ಸ್ಪೂನಷ್ಟು ಹಿಡಿಯೋದಿಲ್ಲ, ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ, ಅರಿಶಿಣ ಹಾಕಿದ ಮೇಲೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದೇ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಜಾಸ್ತಿ ಕಾಯಿ ತುರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದ್ರ ರುಚಿ. ನೋಡಿ, ಕಾಯಿ ತುರಿ ಹಾಕಿದ್ಮೇಲೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವು ಇದಕ್ಕೆ ಇವಾಗ ನೀರನ್ನು ಮಿಕ್ಸ್ ಮಾಡಬೇಕು. ಸೇಮ್ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವ, ರವೆ ಉಪ್ಪಿಟ್ಟು ಎಲ್ಲ, ಅದೇ ಮೆಷರ್ಮೆಂಟಲ್ಲಿ ನಾನು ಒಂದು ಬೌಲಷ್ಟು ರಾಗಿದು ತೊಗೊಂಡಿರೋದು ಶಾವಿಗೆನ. ಅದಕ್ಕೆ ಸುಮಾರು ಒಂದು ಮುಕ್ಕಾಲು ಬೌಲಷ್ಟು ನೀರು ಸಾಕು. ಒನ್ ಇಷ್ಟು ಒನ್ ಕೂಡ ಹಾಕಬೇಡಿ, ಅದು ಮೆಡ್ಡೆ ಥರ ಆಗೋಗ್ಬಿಡುತ್ತೆ. ಇವಾಗ ನೀರು ಹಾಕಿದ ಮೇಲೆ ಒಂದ್ಸಲ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಕುದಿ ಬರುತ್ತೆ, ಅದಕ್ಕೋಸ್ಕರ. ನೋಡಿ, ಈಗ ಕುದೀತಾ ಇದೆ. ಈ ಟೈಮ್ನಲ್ಲಿ ಶಾವಿಗೆ ಬಿಡೋಣ. ಇದು ಬೇಗನೆ ನೀರನ್ನು ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಆದಷ್ಟು ಬೇಗನೆ ಮಿಕ್ಸ್ ಮಾಡಿಬಿಡಿ. ಶಾವಿಗೆ ಬಿಟ್ಟ ತಕ್ಷಣನೇ ನೀರೊಳಗಡೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗಲೇ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಆಮೇಲೂ ಕೂಡ ಹಾಕೋಣ ಕೊತ್ತಂಬರಿನ, ಜೊತೆಲೇ ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ಅಯ್ಯೋ ನೀರು ಕಮ್ಮಿ ಆಯಿತು ಆ ಥರ ಏನೂ ಅಂದ್ಕೊಂಬಿಡಿ, ತುಂಬ ಚೆನ್ನಾಗಿ ಸ್ಟೀಮಲ್ಲಿ ಬೇಯುತ್ತಲ್ವ ಆ ರೀತಿ ಇರುತ್ತೆ, ಚೆನ್ನಾಗಾಗತ್ತೆ. ಅದು ನೀರನ್ನು ಬೇಗ ಅಬ್ಸರ್ವ್ ಮಾಡುತ್ತೆ ಅಷ್ಟೇ. ಮಿಕ್ಸ್ ಮಾಡಿಬಿಡಿ ಒಂದು ರೌಂಡೆಲ್ಲ ಚೆನ್ನಾಗಿ. ಈಗೆಲ್ಲ ಮಿಕ್ಸ್ ಆಯಿತು.
ನೋಡಿ, ನೀರನ್ನು ಎಷ್ಟು ಬೇಗ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿದೆ ಅಂತ, ತುಂಬ ಬೇಗ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಫುಲ್ ಲೋ ಫ್ಲೇಮ್ನಲ್ಲಿ ಇಟ್ಬಿಡಿ ಸ್ನೇಹಿತರೆ. ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಿ ಲೋ ಫ್ಲೇಮ್ನಲ್ಲಿನೇ. ನೋಡ್ತಾ ಇರ್ಬೋದು, ಒಂದು ಐದು ನಿಮಿಷ ಆಗಿದೆ, ತುಂಬ ಚೆನ್ನಾಗಾಗಿತ್ತು. ಈ ರೀತಿಯಾಗಿ ಒಂದು ಸಲ ನೀವು ರಾಗಿ ಉಪ್ಪಿಟ್ಟನ್ನು ಮಾಡಿ, ರಾಗಿ ಶಾವಿಗೆದು ತುಂಬ ಚೆನ್ನಾಗಿರುತ್ತೆ. ನಿಮಗಿಲ್ಲಿ ಮೆಡ್ಡೆ ಥರ ಅನ್ನಿಸುತ್ತೆ, ಬಟ್ ಇದು ಮೆಡ್ಡೆ ಆಗಿರೋದಿಲ್ಲ. ಸ್ವಲ್ಪ ಹಾರ್ಕೊಂಡ್ರೆ ಸಾಕು, ಬಿಸಿನಲ್ಲಿ ಆ ಥರ ಅನಿಸುತ್ತೆ. ಸ್ವಲ್ಪ ಅದು ತಣ್ಣಗಾದ್ಮೇಲೆ ತುಂಬ ಬಿಡು ಬಿಡುವಾಗತ್ತೆ. ನೀವು ಇದಕ್ಕೂ ಕಮ್ಮಿ ನೀರು ಇಟ್ಬಿಟ್ರೆ ತುಂಬ ಇನ್ನೂ ಬಿಡುವಾಗತ್ತೆ, ತಿನ್ನೋದಕ್ಕಷ್ಟು ಇದಾಗೋದಿಲ್ಲ, ಚೆನ್ನಾಗಿರೋದಿಲ್ಲ. ಈ ಒಂದು ಮೆಷರ್ಮೆಂಟಲ್ಲಿ ಕರೆಕ್ಟಾಗಿ ಹಾಕಿ. ಒಂದು ಬೌಲು ನಾವು ರಾಗಿ ಶಾವಿಗೆ ತೊಗೊಂಡ್ರೆ ಅದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ನೀರು ಹಾಕೋಣ. ನಾನು ಸರ್ವ್ ಮಾಡಬೇಕಾದ್ರೆ ಕಡಲೆ ಬೀಜ ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಆ ಟೈಮ್ನಲ್ಲಿ ಹಾಕಿದ್ರೆ. ಕಲಿಸ್ಬೇಕಾದ್ರೆ ಎಲ್ಲ ಮಧ್ಯದಲ್ಲೆಲ್ಲ ಇದಾಗ್ಬಿಡುತ್ತೆ, ತಣ್ಣಗಾಗತ್ತೆ ಅಂದ್ಬಿಟ್ಟು ನನಗೆ ಈ ಥರನೇ ಇಷ್ಟ ಲಾಸ್ಟಲ್ಲಿ ಹಾಕೋದು. ಸೊ ನಾನು ಈ ರೀತಿಯಾಗಿ ಸರ್ವ್ ಮಾಡಿದೆ. ಎಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ. ಒಂದು ಅನಿಲ್ ಶಾವಿಗೆ ತೊಗೊಂಡು ಬಂದರೆ ಮೂರು ಜನ ತಿನ್ಬೋದು ಸ್ನೇಹಿತರೆ ತಿಂಡಿಯನ್ನು. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.